ಒಂದು ಸಭೆ ಮಾಡಬೇಕು ನ್ಯಾಷನಲ್ ಕಾಲೇಜ್ ಗ್ರೌಂಡ್ನಲ್ಲಿ. ಆ ನ್ಯಾಷನಲ್ ಕಾಲೇಜ್ ಗ್ರೌಂಡ್ನ ಸಭೆ ಅವತ್ತು ಮುಲಾಯಂ ಸಿಂಗ್ ಯಾದವ್ ಅವರು ಬರ್ತಕ್ಕಂಥ ಇತ್ತು. ಆ ಸಭೆಗೆ ನಾವು ಏನೋ ಆ ಫಂಕ್ಷನ್ ಮಾಡಲಿಕ್ಕೆ ಬ್ಯಾನರ್ಗಳನ್ನು ಸಿದ್ಧ ಮಾಡೋದು. ಒಂದು ಎರಡು ಮೂರು ಬ್ಯಾನರ್ನಲ್ಲಿ ಈಗಿನ ಮುಖ್ಯಮಂತ್ರಿಗಳ ಫೋಟೋ ಇರಲಿಲ್ಲ. ಈಗಿನ ಮುಖ್ಯಮಂತ್ರಿಗಳ ಫೋಟೋ ಇರಲಿಲ್ಲ. ಆ ಪ್ರಿಂಟ್ ಮಾಡೋನು ಒಂದೆರಡು ಬ್ಯಾನರ್ನಲ್ಲಿ ಫೋಟೋನ ಮಿಸ್ ಮಾಡಿಬಿಟ್ಟಿದ್ದ. ಆಗ ಈಗಿನ ಮುಖ್ಯಮಂತ್ರಿಗಳು, ನಾನು ಫಂಕ್ಷನಿಗೆ ಬರೋಕ್ಕೆ ಸಾಧ್ಯ ಇಲ್ಲ, ನನ್ನ ಫೋಟೋ ಇಲ್ಲ, ನನಗೆ ಅವಮಾನ ಮಾಡಿದ್ದಾರೆ, ಯಾವ ಕಾರಣಕ್ಕೂ ಬರಲ್ಲ. ನಮ್ಮ ಈಗಿನ ಈಗ ಮಂತ್ರಿ ಇದ್ದಾರಲ್ಲಿ ಪಶುಸಂಗೋಪನಾ ಮಂತ್ರಿಗಳು ದೇವೇಗೌಡರು ಅವ್ರನ್ನ ಕರೆಸಿ ಪಂಚಾಯತಿ, ನೋಡಪ್ಪ ಹೋಗಿ ಕನ್ವಿನ್ಸ್ ಮಾಡಿ, ಮರ್ಯಾದೆ ಹೋಗೋದು ಬೇಡ, ರಾಂಗ್ ಮೆಸೇಜ್ ಹೋಯ್ತಿದೆ ಅಂತ ಪಾಪ ಕಣ್ಣಲ್ಲಿ ನೀರಾಕ್ತಾರೆ. ದುಡ್ಡು ನಾವು ಸಾಲ ಸೋಲ ಮಾಡಿ ತಂದು ಸಂಘಟನೆಗೆ ಜನ ಸೇರ್ಸೋಕ್ಕೆ ಜನ ನಾವು ತರೋದು, ಸಾಲ ಮಾಡಿ ದುಡ್ಡು ತಂದು ಪಕ್ಷ ಸಂಘಟನೆಗೆ ಹಾಕೋದು, ಪೋಸ್ಟ್ರು ಬ್ಯಾನರು ನಾವು ಕಟ್ಟೋದು, ಎಲ್ಲ ರೆಡಿ ಆದಮೇಲೆ ವೇದಿಕೆ ಮೇಲೆ ಬಂದು ಕಾಲ ಮೇಲೆ ಕಾಲು ಹಾಕೊಂಡು ದೇವೇಗೌಡರು ಪಕ್ಕದಲ್ಲಿ ಕೂತಿರೋ ಅವರಿಗೆ ಚಪ್ಪಲಿ ಕಾಲನ್ನ ಟಚ್ ಮಾಡ್ಕೊಂಡು ಎಷ್ಟು ಸಭೆಗಳು ನೋಡಿಲ್ಲ ನಾವು, ಯಾವ ಥರ ನಡ್ಕೊಂಬಂದಿದ್ರು. ಇದು ದೇವೇಗೌಡರ ಜೀವನ. ಒಂದು ಸಭೆ ಮಾಡಬೇಕು ನ್ಯಾಷನಲ್ ಕಾಲೇಜ್ ಗ್ರೌಂಡ್ನಲ್ಲಿ. ಆ ನ್ಯಾಷನಲ್ ಕಾಲೇಜ್ ಗ್ರೌಂಡ್ನ ಸಭೆ ಅವತ್ತು ಮುಲಾಯಂ ಸಿಂಗ್ ಯಾದವ್ ಅವರು ಬರ್ತಕ್ಕಂಥ ಇತ್ತು. ಆ ಸಭೆಗೆ ನಾವು ಏನೋ ಆ ಫಂಕ್ಷನ್ ಮಾಡಲಿಕ್ಕೆ ಬ್ಯಾನರ್ಗಳನ್ನು ಸಿದ್ಧ ಮಾಡೋದು. ಒಂದು ಎರಡು ಮೂರು ಬ್ಯಾನರ್ನಲ್ಲಿ ಈಗಿನ ಮುಖ್ಯಮಂತ್ರಿಗಳ ಫೋಟೋ ಇರಲಿಲ್ಲ. ಈಗಿನ ಮುಖ್ಯಮಂತ್ರಿಗಳ ಫೋಟೋ ಇರಲಿಲ್ಲ. ಆ ಪ್ರಿಂಟ್ ಮಾಡೋನು ಒಂದೆರಡು ಬ್ಯಾನರ್ನಲ್ಲಿ ಫೋಟೋನ ಮಿಸ್ ಮಾಡಿಬಿಟ್ಟಿದ್ದ. ಆಗ ಈಗಿನ ಮುಖ್ಯಮಂತ್ರಿಗಳು, ನಾನು ಫಂಕ್ಷನಿಗೆ ಬರೋಕ್ಕೆ ಸಾಧ್ಯ ಇಲ್ಲ, ನನ್ನ ಫೋಟೋ ಇಲ್ಲ, ನನಗೆ ಅವಮಾನ ಮಾಡಿದ್ದಾರೆ, ಯಾವ ಕಾರಣಕ್ಕೂ ಬರಲ್ಲ. ನಮ್ಮ ಈಗಿನ ಈಗ ಮಂತ್ರಿ ಇದ್ದಾರಲ್ಲಿ ಪಶುಸಂಗೋಪನಾ ಮಂತ್ರಿಗಳು ದೇವೇಗೌಡರು ಅವ್ರನ್ನ ಕರೆಸಿ ಪಂಚಾಯತಿ, ನೋಡಪ್ಪ ಹೋಗಿ ಕನ್ವಿನ್ಸ್ ಮಾಡಿ, ಮರ್ಯಾದೆ ಹೋಗೋದು ಬೇಡ, ರಾಂಗ್ ಮೆಸೇಜ್ ಹೋಯ್ತಿದೆ ಅಂತ ಪಾಪ ಕಣ್ಣಲ್ಲಿ ನೀರಾಕ್ತಾರೆ. ದುಡ್ಡು ನಾವು ಸಾಲ ಸೋಲ ಮಾಡಿ ತಂದು ಸಂಘಟನೆಗೆ ಜನ ಸೇರ್ಸೋಕ್ಕೆ ಜನ ನಾವು ತರೋದು, ಸಾಲ ಮಾಡಿ ದುಡ್ಡು ತಂದು ಪಕ್ಷ ಸಂಘಟನೆಗೆ ಹಾಕೋದು, ಪೋಸ್ಟ್ರು ಬ್ಯಾನರು ನಾವು ಕಟ್ಟೋದು, ಎಲ್ಲ ರೆಡಿ ಆದಮೇಲೆ ವೇದಿಕೆ ಮೇಲೆ ಬಂದು ಕಾಲ ಮೇಲೆ ಕಾಲು ಹಾಕೊಂಡು ದೇವೇಗೌಡರು ಪಕ್ಕದಲ್ಲಿ ಕೂತಿರೋ ಅವರಿಗೆ ಚಪ್ಪಲಿ ಕಾಲನ್ನ ಟಚ್ ಮಾಡ್ಕೊಂಡು ಎಷ್ಟು ಸಭೆಗಳು ನೋಡಿಲ್ಲ ನಾವು, ಯಾವ ಥರ ನಡ್ಕೊಂಬಂದಿದ್ರು. ಇದು ದೇವೇಗೌಡರ ಜೀವನ.